ಈ ಮುಳಬಾಗಿಲು ಜನ ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾವತ್ತೂ ನಮ್ಗೆ ಅಡ್ಡಿಪಡಿಸಲ್ಲ. ಎಲ್ರಿಗೂ ನಮಸ್ಕಾರ. ಮಳೆ ಹೋಗುತ್ತೆ, ಭಯ ಬೀಳ್ಬೇಡಿ, ಮಳೆ ಹೋಗುತ್ತೆ. ಇವತ್ತು ಫುಲ್ ಮಳೆ ಇತ್ತು, ಆದ್ರೂ ಇವತ್ತು 11 ಗಂಟೆ ಮೇಲೆ ಮಳೆ ಬರ್ತಾ ಇದೆ ಅಂತ ನಮ್ಗೆ ಶುಭ ಸೂಚನೆ. ಬಹಳಷ್ಟು ಕನ್ನಡ ಡಿಂಡಿಮುವ ಕರ್ನಾಟಕ ರಾಜ್ಯದ ಮೂಡಲಬಾಗಿಲು ಮುಳಬಾಗಿಲು ತಾಲೂಕಿನ ಎಲ್ಲ ನನ್ನ ಜನತೆಯ ಕನ್ನಡ ಮನಸ್ಸುಗಳಿಗೆ ಈ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು. ಮೊದಲ ಬಾರಿ ನಾನು ಮುಳಬಾಗಿಲು ಬಂದಾಗ ಎಲ್ಲ ತೆಲುಗು ಮಾತಾಡ್ತಾರೆ, ಏನಪ್ಪ ಎಲ್ಲ ತೆಲುಗು ಮಾತಾಡ್ತಾರೆ ಅನ್ಕೊಂಡು. ನಾನು ಗೆದ್ದಾಗ ನಾನು ವಿಧಾನಸಭೆಗೆ ಹೋದಾಗ ಅವ್ರು ಕೆಲವರು ಕೇಳ್ತಾ ಇದ್ರು, ಯಾವ ಶಾಸಕರು ಮುಳಬಾಗಿಲು ಎಲ್ಲಿದೆ ಅಂತ ಕೇಳ್ತಾ ಇದ್ರು. ಆದ್ರೆ ಈಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಿಲು ಎಲ್ಲಿದೆ ಅಂತ ಇಡೀ ಕರ್ನಾಟಕ ಗೊತ್ತಿದೆ. ಯಾಕಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಿಲು ಕ್ಷೇತ್ರವನ್ನ ಉನ್ನತಿಗೆ ತಗೊಳ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀನಿ. ನಾನು ಬಂದಾಗಿಂದ ಕೂಡ ಈ ಕನ್ನಡ ಕಾರ್ಯಕ್ರಮವನ್ನ ತುಂಬಾ ಅದ್ದೂರಿಯಾಗಿ ನೆರವೇರಿಸ್ಕೊಡ್ತಾ ಇದ್ದೀನಿ. ಆ ನೆರವೇರಿಸಲಿಕ್ಕೆ ನನ್ನ ಸಹಕಾರ ಇರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಒಕ್ಕೂಟದ ಅಧ್ಯಕ್ಷರು ಕೂಡ, ಎಲ್ಲ ನನ್ನ ಸಂಘಟನೆ ಅಧ್ಯಕ್ಷರು ಕೂಡ ನನ್ನ ತಲಬಾಗಿ ನಿಮಗೆ ನಮಸ್ಕರಿಸುತ್ತಾ, ಕನ್ನಡವನ್ನ ಬೆಳೆಸಿ, ಕನ್ನಡವನ್ನು ಉಳಿಸಿ, ಕನ್ನಡನ ಉಳಿಲೇಬೇಕು ಅಂತ ಹೇಳ್ತಾ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲ ನನ್ನ ಜನತೆ ಕೂಡ ಕನ್ನಡವನ್ನ ಎತ್ತಿಡಿ ಅಂತ ಹೇಳ್ತಾ, ಕನ್ನಡ ಶಾಲೆಗಳನ್ನ ನಾವು ಉಳಿಸ್ಬೇಕು ಅಂತ ಹೇಳ್ತಾ, ಮುಂದಿನ ಪ್ರತಿ ವರ್ಷ ಕೂಡ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ನಿಮ್ಮ ಮುಂದೆ ಇಡ್ತಾ ಇರ್ತೀನಿ. ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಡ್ತಕ್ಕಂಥ ನನ್ನ ಪ್ರೀತಿಯ ತಮ್ಮ ನವೀನ್ ಸಜ್ಜು ಅವರು ಮತ್ತು ರಾಜೇಶ್ ಕೃಷ್ಣ ಅವರು ಬಂದು ನಿಮ್ಮನ್ನ ರಂಜಿಸಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ thanks ಹೇಳ್ತಾ, ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಎಲ್ಲ ನನ್ನ ನಾಯಕರು ಕೂಡ ಒಗ್ಗೂಡಿ ನನಗೆ ಸಹಕಾರ ನೀಡಿದ. ನೋಡಿ, ಮಳೆ ಹೋಯ್ತು, ಮಳೆ ಹೋಯ್ತು. ಈ ಮುಳಬಾಗಿಲು ಜನ ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾವತ್ತೂ ನಮ್ಗೆ ಅಡ್ಡಿಪಡಿಸಲ್ಲ.
ಕೋಲಾರ ಜನತೆಗೆ ದಸರಾ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
ನಿಮಗೆ ಗೊತ್ತಿರ್ಲಿ, ನಾನು ಒಂದು ತಿಂಗಳಿಂದ 5ನೇ ತಾರೀಕಿಂದ ರಾತ್ರಿ ನಿನ್ನೆ ರಾತ್ರಿ ತನಕ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. ನಾನು ದೇವರನ್ನ ಕೇಳ್ಕೊಂತ ಇದ್ದೆ, ಈ ಕಾರ್ಯಕ್ರಮ ನಡೆಸಬೇಕು. ನನಗೆ ಸ್ಮಾಲ್ ಸರ್ಜರಿ ಆಗಿತ್ತು, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. ನಾನು ಬರ್ತೀನೋ ಇಲ್ಲೋ, ಈ ಕಾರ್ಯಕ್ರಮ ನಡೆಸ್ಕೊಡ್ತೀನೋ ನಾನು ದೇವರಲ್ಲಿ ಕೇಳ್ಕೊಂತ ಇದ್ದೆ. ದೇವರು ದೇವರಾಗಿ ನಾನು ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಯಾವತ್ತೂ ಹೇಳ್ತೀನಿ, ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಯಾವತ್ತೂ ದೇವರು ಬಂದೇ ಬರ್ತಾನೆ. ಈ ಮುಳಬಾಗಿಲು ಜನತೆ ನಾನು ಅದೃಷ್ಟ ಮಾಡಿರ್ಬೇಕಿಂತ ಕ್ಷೇತ್ರವನ್ನು ಪಡೆದಿರ್ಲಿಕ್ಕೆ ನಾನು ನನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ. ಇಲ್ಲಿನ ಜನತೆ, ಇಲ್ಲಿನ ಜನ ತುಂಬಾ ಮುಗ್ಧ ಜನ, ಸ್ವಾಮಿ ಜನ, ಮೆಚ್ಚಿದ್ರೆ ಏನ್ ಬೇಕಾ ಮಾಡ್ತಕ್ಕಂಥ ಜನ. ಈಗಾಗಲೇ ಪ್ರೂವ್ ಮಾಡಿ ತೋರಿಸಿದ್ರಿ. ಖಂಡಿತವಾಗ್ಲೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಲ ಜನ ತಲೆ ಬಗ್ಸುವಂತ ಕೆಲಸ ಈ ಶಾಸಕರು ಯಾವತ್ತೂ ಮಾಡೋದಿಲ್ಲ, ಮಾಡಕ್ ಹೋಗುದಿಲ್ಲ. ನೀವು ತಲೆ ಎತ್ತಿ ನೋಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇಡೀ ಮುಳಬಾಗಿಲು ಜನ, ಇಡೀ ಮುಳಬಾಗಿಲು ಜನವನ್ನ, ಇಡೀ ಕರ್ನಾಟಕ ಜನ ತಲೆ ಎತ್ತಿ ನೋಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತೇನು ಪ್ರತಿ ವರ್ಷ ಕೂಡ ಕನ್ನಡ ರಾಜ್ಯೋತ್ಸವನ್ನ ಇಡೀ ಯಾರೋ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಾವೇನ್ ಮಾಡ್ಕೊಳ್ತಾ ಇದೀವಿ. ಈ ಕಾಡಿಸು ವೇನು ಬಾರಿಸು ಕನ್ನಡ ಡಿಂಡಿಮವ, ಈ DVG ಹುಟ್ಟಿರ್ತಕ್ಕಂಥ ನಾಡು, ಮಾನ್ಯ ನಮ್ಮೆಲ್ಲರ ಕುಮಾರಿ ಸಾರಿ ಶ್ರೀಮತಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ನಾಡು. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮೂರವರು ಕೂಡ ಕಲಾವಿದರಿದ್ದಾರೆ, ನಾವು ಕೂಡ ಕಲಾವಿದರು. ಇವತ್ತು ಸಾಕಷ್ಟು ಹೆಣ್ಮಕ್ಳು ಕುಣಿತಾ ಇದ್ರು, ತುಂಬಾ ಸಂತೋಷ ಆಯ್ತು. ಅಂದ್ರೆ ನಮ್ಮ Mulbagal ಹೆಣ್ಮಕ್ಳು ಹಿಂಗೂ ಕುಣಿತಾರೆ ಅಂತ ಇವತ್ತೇ ಅರ್ಥ ಆಗಿದೆ ನನಗೆ. ಇವತ್ತು ತುಂಬಾ ಸಂತೋಷವಾಗಿದೆ. ಇವತ್ತೇನು ಮೈಸೂರಲ್ಲಿ ದಸರಾ ಏನ್ ಮಾಡ್ತಾರೆ, ಏನ್ ಜನ ಸೇರಿದ್ರೆ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇದು ಮುಳಬಾಗಿಲು ದಸರಾ ಮಾಡ್ತಾ ಇದೀವಿ. ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಅರ್ಜುನ್ ಜನ್ಯ ಮತ್ತು ವಿಜಯ್ ಪ್ರಕಾಶ್ ಅವರ ಜೋಡಿ ಬರ್ತಾ ಇದೆ ನಮ್ಮೂರಿಗೆ. ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಡ್ಲಿಕ್ಕೆ ನಮ್ಮ ಅರ್ಜುನ್ ಜನ್ಯ ಅವರು ಬರ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೂ ಅದ್ದೂರಿಯಾಗಿ ಮಾಡ್ಕೊಡ್ಲಿಕ್ಕೆ ಇದು ಮಾಡ್ತಾರೆ. ಅದ್ರ ಮಧ್ಯೆ ನನ್ನೊಂದು ಮೂವಿ ರಿಲೀಸ್ ಇದೆ ಇದೇ ತಿಂಗಳು ಮಾರ್ಚ್ ಫಸ್ಟ್ ವೀಕ್ ಅಥವಾ ಫೆಬ್ರವರಿ. ಇಡೀ ನಮ್ಮ ತೆಲುಗು ಇಂಡಸ್ಟ್ರಿ ಎಲ್ಲ ಕಲಾವಿದರು, ವಿಜಯ್ ದೇವರಕೊಂಡ ಹಿಡಿದು ಎಲ್ಲಾ ಕಲಾವಿದರು ಕೂಡ ಮುಳಬಾಗಿಲು ಬರ್ತಾ ಇದ್ದಾರೆ. ನನ್ನ ಮೂವಿ ರಿಲೀಸ್ ಅನ್ನ ಇಲ್ಲೇ ಮಾಡ್ತಾ ಇದ್ದೀನಿ. ನನ್ನ ಪ್ರೀ ರಿಲೀಸ್ ಮೂವಿಯನ್ನ ಇದೇ ಮುಳಬಾಗಿಲು ತಾಲೂಕಲ್ಲಿ ಮಾಡ್ತಾ ಇದ್ದೀನಿ. ನಮ್ಮ ಶಂಕರ್ ಮಾಸ್ಟರ್, ಜಾನಿ ಮಾಸ್ಟರ್ ಎಲ್ಲರೂ ಬಂದು ನನ್ನ ಮೂವಿ ರಿಲೀಸ್ ಮಾಡ್ತಾರೆ. ನಿಮ್ಮ ಮುಂದೆ, ನಿಮ್ಮೆಲ್ಲರ ಮುಂದೆ ಇಡೀ ಚಿತ್ರರಂಗ 4 ಚಿತ್ರರಂಗ ಕೊಟ್ಟಿದ್ದೀನಿ, ಇನ್ನೂ ಉನ್ನತವಾಗಿ ಕೊಡ್ತೀನಿ. ಆ ಒಂದು ದೊಡ್ಡ ಸಾಂಗ್ ನಿಮ್ಮ ಮುಂದೆ ರಿಲೀಸ್ ಮಾಡ್ತಾ ಇದ್ದೀನಿ. ಇದೇ ತರ ಬಂದು ದೊಡ್ಡ ಮಟ್ಟಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಾ, ಏನಾದ್ರೂ ತಪ್ಪಾಗಿದ್ರೆ ಶಾಸಕರಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ, ಲೇಟ್ ಆಗಿದೆ, ಇನ್ನೂ ಕಾರ್ಯಕ್ರಮ ಹೆಚ್ಚಾಗಿದೆ. ನಿಮಗೋಸ್ಕರ ಇನ್ನೂ ಉನ್ನತ ಕಾರ್ಯಕ್ರಮ ಮಾಡ್ಲಿಕ್ಕೆ ನನಗೆ ಧೈರ್ಯ ಕೊಡಿ, ನನಗೆ ಸಹಕಾರ ಕೊಡಿ. ಖಂಡಿತವಾಗ್ಲೂ ಏನಾದ್ರೂ ಸಹಕಾರ ಏನಾದ್ರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ Mulbagal ತಾಲೂಕು ಅಭಿವೃದ್ಧಿ ಮಾಡ್ತಾ ಇದ್ರೆ ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ನಾನು ಮುನ್ನುಗ್ತಾ ಇದ್ದೀನಿ. ಖಂಡಿತವಾಗ್ಲೂ ತಪ್ಪಿದ್ರೆ ನಿಮ್ಮ ಮನೆ ಮಗು ತರ ಮುಂದುವರಿಸಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ವೀಕ್ಷಣೆ ಮಾಡಿ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಶಾಸಕ ಪರವಾಗಿ ನಮಸ್ಕರಿಸುತ್ತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.